ಶ್ರೀ ಭೂತರಾಜ ಸ್ವಾಮಿ ಸನ್ನಿಧಿ. ಇದು ದೇವಸ್ಥಾನದಲ್ಲೇ ಇರುವಂತಹದ್ದು, ವೀರಪ್ರತಾಪ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೇ ಇದು ಹಿಂಭಾಗ ಇರುವಂತಹದ್ದು. ಇದನ್ನೆಲ್ಲ ನೋಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಸುತ್ತಮುತ್ತ ಇರೋ ದೇವಸ್ಥಾನಗಳನ್ನ ನೋಡೋಣ ಅಂತ ಹೊರಟ್ವಿ. Welcome to my channel. ಬನ್ನಿ ಇವಾಗ ಸುತ್ತಮುತ್ತ ಯಾವ್ಯಾವ ದೇವಸ್ಥಾನಗಳಿದೆ ನೋಡೋಣ. ಇದ್ರ ಪಕ್ಕನೇ ಇರುವಂತಹ ಶ್ರೀ ಮಹಾಲಕ್ಷ್ಮೀ ದೇವಿ ಸನ್ನಿಧಿ ಇದು. Belguru ಇನಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಮಾತ್ರ ಅಲ್ಲ, ಅಲ್ಲೇ ತುಂಬಾ ದೇವಸ್ಥಾನಗಳು ಇರುವಂತಹದ್ದು. ಎಲ್ಲ ಒಂದೇ ಕಡೆ ಇದೆ ದೇವಸ್ಥಾನ. ಮಹಾಲಕ್ಷ್ಮೀ ದೇವಿ ದೇವಸ್ಥಾನ ಆಗಿರ್ಬೋದು, ಶನೇಶ್ವರ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಈಶ್ವರ ದೇವಸ್ಥಾನ ಆಗಿರ್ಬೋದು, ಹೀಗೆ ತುಂಬಾ ದೇವಸ್ಥಾನಗಳು ಒಂದೇ ಕಡೆ ಇದೆ, ಸುತ್ತಮುತ್ತಲೇ ಇರುವಂತಹದ್ದು ನಮಗೆ. ಇದು ಶ್ರೀ ಮಹಾಲಕ್ಷ್ಮೀ ದೇವಿ ಸನ್ನಿಧಿ. ಒಳಗಡೆ ಈ ತರ ಇರುವಂತಹದ್ದು. ಶ್ರೀ ವೀರಪ್ರತಾಪ ಆಂಜನೇಯ ಸ್ವಾಮಿ ದೇವಸ್ಥಾನ ನಾನು ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಯಾರಾದ್ರೂ ನೋಡಿಲ್ಲ ಅಂದ್ರೆ ಹೋಗಿ ಚೆಕ್ ಮಾಡಿ. ಇದು ನೆಕ್ಸ್ಟ್ ಅಲ್ಲಿ ಸುತ್ತಮುತ್ತ ಇರುವಂತಹ ದೇವಸ್ಥಾನಗಳನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವಂತಹದ್ದು. ಇದು ಅಲ್ಲೇ ಇರುವಂತಹ ಶನೇಶ್ವರ ಸ್ವಾಮಿ ದೇವಸ್ಥಾನ. ಇದು ಅಷ್ಟೇ, ಅಲ್ಲೇ ಪಕ್ಕ ನಿಯರಲ್ಲೇ ಇರುವಂತಹದ್ದು. ಎಲ್ಲ ಸುತ್ತಮುತ್ತ ಒಂದೇ ಕಡೆ ಸಿಗ್ತವೆ ದೇವಸ್ಥಾನಗಳು. ಅವತ್ತು ಆ ದೇವಸ್ಥಾನ ಓಪನ್ ಇರಲಿಲ್ಲ, ಕ್ಲೋಸ್ ಇತ್ತು, ಹಾಗಾಗಿ ಒಳಗೆ ಹೋಗೋಕ್ಕಾಗಿಲ್ಲ. ಆಚೆಯಿಂದನೇ ಆ ದೇವಸ್ಥಾನನ ಈ ವಿಡಿಯೋದಲ್ಲಿ ನಾನು ಕವರ್ ಮಾಡಿರುವಂತಹದ್ದು. ಶನಿ ಮಹಾತ್ಮ ಸ್ವಾಮಿ ದೇವರ ವಾಹನ ದೇವಸ್ಥಾನದ ಮುಂದೆ ಇರುವಂತಹದ್ದು. ನೋಡಿ, ಇದು ದೇವಸ್ಥಾನ ಈ ತರ ಇದೆ. ರಾಮನವಮಿ ಹಬ್ಬದ ದಿನ ನಾವು ಹೋಗಿದ್ದು. ಇಲ್ಲಿ ಕಾಣಿಸ್ತಾ ಇರುವಂತಹದ್ದು ಪ್ರಸನ್ನ ರಾಮೇಶ್ವರ ಸ್ವಾಮಿ ಸನ್ನಿಧಿ. ಇದು ಅಷ್ಟೇ ಅವತ್ತು ಓಪನ್ ಇರಲಿಲ್ಲ, ಇದು ಅಷ್ಟೇ ಕ್ಲೋಸ್ ಆಗಿತ್ತು. ಆಚೆಯಿಂದನೇ ದರ್ಶನ ಮಾಡ್ಕೊಂಬಂದ್ವಿ. ಸುತ್ತಲೂ ಕೆರೆ ಮಧ್ಯ ದೇವಸ್ಥಾನ ಇರುವಂತಹದ್ದು. ಈ ದೇವಸ್ಥಾನ ಯಾವುದಂದ್ರೆ ಪುರಾಣ ಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗ ಅಂತ. ಈ ದೇವಸ್ಥಾನ ಕೂಡಲ ಸಂಗಮದಲ್ಲಿ ಹೇಗೆ ಮಧ್ಯ ದೇವಸ್ಥಾನ ಇದ್ದು ಸುತ್ತ ನೀರಿದೆನೋ ಅದೇ ತರ ಇಲ್ಲೂ ಅಷ್ಟೇ ದೇವಸ್ಥಾನ ಮಧ್ಯ ಇರೋದು, ಸುತ್ತ ನೀರಿದೆ. ಎಂಟ್ರಿ ನೋಡಿ, ಇದೇ ಎಂಟ್ರಿ. ಎಷ್ಟು ಅದ್ಭುತವಾಗಿ ಇರುವಂತಹದ್ದು ಚಿತ್ರಣ, ತುಂಬಾ ಚೆನ್ನಾಗಿ ಇದೆ. ಇಲ್ಲಿ ಕ್ಲೋ ಎರಡು ಗೇಟ್ ಇರುವಂತಹದ್ದು. ಇದು ಮೇನ್ ಗೇಟು ಕ್ಲೋಸ್ ಆಗಿತ್ತು, ಹಾಗಾಗಿ ಇನ್ನೊಂದು ಗೇಟ್ ಮುಖಾಂತರ ಹೋಗಿ ಅಂತ ಹೇಳಿದ್ರು. ನೋಡಿ, ಅಲ್ಲಿನ ಪರಿಸರ ಇಷ್ಟು ತುಂಬಾ ಚೆನ್ನಾಗಿರುವಂತಹದ್ದು. ಯಾಕಂದ್ರೆ ಸುತ್ತಲೂ ನೀರಿದೆ, ಮಧ್ಯ ದೇವಸ್ಥಾನ ಇರುವಂತಹದ್ದು. ನಾವು ಹೋಗಿದ್ದು ಮಧ್ಯಾಹ್ನ ಟೈಮಲ್ಲಿ, ಆಫ್ಟರ್ನೂನ್ ಟೈಮಲ್ಲಿ ನಾವು ಹೋದ್ವಿ. ನೋಡಿ, ಈ ಗೇಟ್ ಮುಖಾಂತರ ನಾವು ಇವಾಗ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಮೇಂಟೆನೆನ್ಸ್ ತುಂಬಾ ಚೆನ್ನಾಗಿ ಮಾಡಿರುವಂತಹದ್ದು. ಕುತ್ಕೊಳೋಕೆ ಆಸನ ವ್ಯವಸ್ಥೆನೂ ಸಹ ಇದೆ, ಕುತ್ಕೊಂಡು ಸ್ವಲ್ಪ ವಿಶ್ರಾಂತಿ ಪಡ್ಕೊಬೋದು. ಇಲ್ಲಿ ಬೆಳಗ್ಗೆ ಟೈಮ್ ಆದ್ರೆ ತುಂಬಾ ಚೆನ್ನಾಗಿರುತ್ತೆ. ಪುರಾಣ ಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗ ದೇವಸ್ಥಾನ. ಈ ದೇವಸ್ಥಾನ ಇದೆನಲ್ಲ, ಇದರಲ್ಲಿ ಒಂದು ವಿಶೇಷತೆ ಇದೆ. ಏನಪ್ಪಾ ಅಂದ್ರೆ ಇಲ್ಲಿ ನಾವು ದೇವರನ್ನ ಒಂದು ಕಿಂಡಿಯಿಂದ ನೋಡಬಹುದು. ಈ ಕಿಂಡಿ ಎಲ್ಲಿರೋದು ಅಂದ್ರೆ ಜ್ಯೋತಿರ್ಲಿಂಗ ಏನಿದೆ ಅದ್ರ ಆಪೋಸಿಟ್, ಅಂದ್ರೆ ಎದುರುಗಡೆ ಇರುವಂತಹದ್ದು. ಈ ಕಿಂಡಿ ಮುಖಾಂತರ ದೇವರ ದರ್ಶನ ಪಡ್ಕೊಬಹುದು. ನೋಡಿ, ಇದೆ ಆ ಕಿಂಡಿ ನಿಮಗೆ ಕಾಣಿಸ್ತಾ ಇರುವಂತಹದ್ದು. ಈ ಕಿಂಡಿಯಲ್ಲಿ ನೋಡಿದ್ರೆ ನಮಗೆ ಜ್ಯೋತಿರ್ಲಿಂಗ ಕಾಣುತ್ತೆ. ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನೋಡಿ, ಇದೇ ಆ ಶಿವಲಿಂಗ. ನಮ್ಗೆ ಈ ಕಿಂಡಿಯಿಂದ ಇಲ್ಲಿ ಏನಪ್ಪ ಇನ್ನೊಂದು ಅಂದ್ರೆ, ಸೂರ್ಯ ಹುಟ್ಟಿದಾಗ ಸೂರ್ಯನ ಕಿರಣ ಇದ್ರ ಮೇಲೆ ಬೀಳುತ್ತೆ. ಅವಾಗ ಇನ್ನೂ ಅದ್ಭುತವಾಗಿ ಕಾಣುವಂತಹದ್ದು. ಬೆಳಗ್ಗೆ ಟೈಮ್ ಬಂದ್ರೆ ಸೂರ್ಯ ಉದಯಿಸಿದಾಗ ಆ ಕಿರಣ ಇದ್ರ ಮೇಲೆ ಬಿದ್ದರೆ ತುಂಬಾ ಅದ್ಭುತವಾಗಿ ಕಾಣುವಂತಹದ್ದು. ಲಾಸ್ಟ್ ಟೈಮ್ ನಾವು ಮಾರ್ನಿಂಗ್ ಬಂದಿದ್ವಿ, ತುಂಬಾ ಚೆನ್ನಾಗಿರುವಂತಹದ್ದು. ಯಾರಾದ್ರೂ ಇಲ್ಲಿಗೆ ವಿಸಿಟ್ ಮಾಡಬೇಕು ಅಂದ್ರೆ ಮಾರ್ನಿಂಗ್ ಟೈಮ್ ಹೋಗಿ, ತುಂಬಾ ಚೆನ್ನಾಗಿರುತ್ತೆ. ನಾವು ಹೋಗಿದ್ದ ದಿನ ಈ ದೇವಸ್ಥಾನನೂ ಅಷ್ಟೇ ಅವತ್ತು ಓಪನ್ ಇರಲಿಲ್ಲ, ಕ್ಲೋಸ್ ಆಗಿರುವಂತಹದ್ದು. ಹಾಗೆ ನಾವು ಆ ಕಿಂಡಿಯಿಂದ ನಾವು ದೇವ್ರ ದರ್ಶನ ಪಡ್ಕೊಂಡು ಬಂದ್ವಿ. ನೋಡಿ ಸುತ್ತಮುತ್ತ ಎಷ್ಟು ಚೆನ್ನಾಗಿದೆ ವಾತಾವರಣ ಅಂತ ನೀವೇ ತೋರಿಸ್ತಾ ಇದ್ದೀನಿ. ತುಂಬಾ ಅದ್ಭುತವಾಗಿರುವಂತಹದ್ದು. ನಾವು ಹಾಗೆ ಸ್ವಲ್ಪ ವಿಶ್ರಾಂತಿನ ಇಲ್ಲಿ ಪಡ್ಕೊಂಡ್ವಿ, ದೇವ್ರ ದರ್ಶನ ಮಾಡ್ಕೊಂಡ್ವಿ ಆ ಕಿಂಡಿಯಿಂದ. ತುಂಬಾ ಜನ ಬಂದವರೆಲ್ಲ ಅಲ್ಲೇ ಹೂವನ್ನೆಲ್ಲ ಇಟ್ಟು ಅಲ್ಲೇ ಪೂಜೆ ಮಾಡಿ ದೇವರ ದರ್ಶನ ಪಡ್ಕೊಂಡ್ರು ಇಲ್ಲಿ ಕಿಂಡಿ ಮುಖಾಂತರ. ನೋಡಿ ಇಲ್ಲಿ ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ, ತುಂಬಾ ಅದ್ಭುತವಾಗಿರುವಂತಹದ್ದು ಲಿಂಗ ಇದು. ನೋಡಿ ಜ್ಯೋತಿರ್ಲಿಂಗ ತುಂಬಾ ಚೆನ್ನಾಗಿದೆ. ನನ್ಗೆ ಅಲ್ಲಿನ ಪರಿಸರ ತುಂಬಾ ಇಷ್ಟ ಆಯ್ತು. ನೋಡಿ ಎಷ್ಟು ಚೆನ್ನಾಗಿದೆ, ನೋಡಕ್ಕೂ ಅಷ್ಟೇ ತುಂಬಾ ಅದ್ಭುತವಾಗಿರುವಂತಹದ್ದು ನಿಮ್ಗೆ ಕಾಣಿಸ್ತಾ ಇದೆ ನೋಡಿ. ಇದು ಸಭಾಭವನ. ಇದು ಅಷ್ಟೇ ವೀರಪ್ರತಾಪ ಆಂಜನೇಯ ಸ್ವಾಮಿ ದೇವಸ್ಥಾನದ ಏನಿದೆ ಅದ್ರ ಸರೌಂಡಿಂಗ್ ಅಲ್ಲೇ ಇರುವಂತಹದ್ದು. ಇದು ಎಲ್ಲ ಇದೆಲ್ಲ ನಿಯರಲ್ಲೇ ಇರುವಂತಹದ್ದು. ನಾನು ನಿಮ್ಗೆ ಏನೇನ್ ತೋರಿಸ್ದೆ, ಶ್ರೀ ಮಹಾಲಕ್ಷ್ಮಿ ದೇವಿ ಸನ್ನಿಧಿ ಆಗಿರ್ಬೋದು, ಶನೇಶ್ವರ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಪುರಾಣ ಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗ ಆಗಿರ್ಬೋದು, ಈ ಸಭಾಭವನ ಆಗಿರ್ಬೋದು, ಇದೆಲ್ಲ ಅಲ್ಲೇ ನಿಯರ್ ಇರುವಂತಹದ್ದು. ಇದೆಲ್ಲ ವಾಕಬಲ್ ಡಿಸ್ಟೆನ್ಸೇ. ನಾವು ಇದನ್ನೆಲ್ಲ ನೋಡ್ಕೊಂಡ್ವಿ, ನೋಡ್ಕೊಂಡು ಹೊರಟಂತಹದ್ದು. ನೋಡಿದ್ರಲ್ಲ, ಇದು ಆಚೆ ಕಡೆ ಚಿತ್ರಣ. ನಾನು ಇದನ್ನೆಲ್ಲ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ ಈ ಸ್ಟ್ಯಾಚುಗಳ ಬಗ್ಗೆ ಎಲ್ಲ. ನೆಕ್ಸ್ಟ್ ನೋಡಿ ಇಲ್ಲಿ ಇದೇ ರೂಟಲ್ಲಿ ನೋಡಿ ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನ ತೋರಿಸಿದ್ನಲ್ಲ ನೋಡಿ, ಅದೇ ಇದು. ನಾವು ಹೋಗ್ತಾ ಇರ್ಬೇಕಾದ್ರೆ ಎಲ್ಲ ಸಿಗುತ್ತೆ, ಯಾವುದು ತುಂಬ ದೂರ ಇಲ್ಲ, ಎಲ್ಲ ಹತ್ರ ಇರೋ ಸರೌಂಡಿಂಗಲ್ಲಿರುವಂತಹದ್ದು ನಾನು ತೋರಿಸಿರೋದು. ಇನ್ನು ತುಂಬ ದೇವಸ್ಥಾನಗಳಿರುವಂತಹದ್ದು ಇಲ್ಲಿ ಸ್ವಲ್ಪ ದೂರ ಡಿಸ್ಟೆನ್ಸಲ್ಲಿ ಇದೆ. ಇನ್ನು ನೀವು ನೋಡ್ಬೋದು, ತುಂಬ ದೇವಸ್ಥಾನಗಳಿದಾವೆ ಇಲ್ಲಿ. ಯಾರಾದರೂ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬೆಲ್ಗೂರಲ್ಲಿ ಇನ್ನೂ ತುಂಬ ದೇವಸ್ಥಾನಗಳಿರುವಂತಹದ್ದು. ನಾನು ತೋರಿಸಿದ್ದು ಏನಂದರೆ ಆ ದೇವಸ್ಥಾನ ಸರೌಂಡಿಂಗಲ್ಲೇ ಇರುವಂತಹದ್ದು. ಇನ್ನೂ ತುಂಬ ದೇವಸ್ಥಾನಗಳಿದ್ದಾವೆ, ನೀವು ನೋಡ್ತಾ ಇರ್ಬೋದು. ನಾನು ಹೋಗ್ತಾ ಇರೋ ನಾ ಹೋಗ್ತಾ ಇರೋ ರೂಟಲ್ಲಿ ತುಂಬ ದೇವಸ್ಥಾನಗಳು ಸಿಗ್ತಾ ಇದ್ದಾವೆ ನೋಡಿ. ಇದಕ್ಕೆಲ್ಲ ನಾನು ಹೋಗೋಕ್ಕಾಗಲಿಲ್ಲ, ನಾನು ಸರೌಂಡಿಂಗಲ್ಲಿ ಏನಿದೆ ಅಷ್ಟು ಮಾತ್ರ ಹೋದೆ. ನೀವು ಬೇಕಂದರೆ ಈ ದೇವಸ್ಥಾನಗಳಿಗೆಲ್ಲ ಹೋಗ್ಬೋದು. ಅಲ್ಲಿ ಹೋದಾಗ ನಾವಿನ್ನೇ ನಾವು ದ್ವಾರಗಳ ಮೂಲಕ ಎಂಟ್ರಿ ಆಗಿದ್ವಲ್ಲ, ಸೇಮ್ ಅದೇ ದ್ವಾರಗಳ ಮೂಲಕ ನಾವಿವಾಗ ಆ ಮನೆಗೆ ಹೋಗ್ತಾ ಇರುವಂತಹದ್ದು. ನೋಡಿದ್ರಲ್ಲ, ಐದು ದ್ವಾರಗಳಿದ್ದಾವೆ. ಯಾವ ಕಡೆಯಿಂದನಾದ್ರು ಎಂಟ್ರಿ ಆಗ್ಬೋದು, ಯಾವ ಕಡೆಯಿಂದನಾದ್ರೂ ನಾವು ಹೋಗ್ಬೋದು ಈ ದ್ವಾರಗಳ ಮುಖಾಂತರ. ಯಾರಾದ್ರೂ ಫಸ್ಟ್ ಟೈಮ್ ಹೋಗ್ತಾ ಇದ್ರೆ ಮಾರ್ನಿಂಗ್ ಟೈಮ್ ಹೋಗಿ ಸೂರ್ಯ ಉದಯಿಸಿದಾಗ ಆ ಕಿರಣ ಆ ಲಿಂಗದ ಮೇಲೆ ಬೀಳೋದು ನೋಡಿ ತುಂಬಾ ಅದ್ಭುತವಾಗಿರುವಂತಹದ್ದು ಆ ದೃಶ್ಯ.
ನಿಮಗೂ ನೋಡಿದಾಗ ಹಾಗನ್ಸುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಅದು ಸೂರ್ಯನ ಕಿರಣ ಆ ಲಿಂಗದ ಮೇಲೆ ಬಿದ್ದಾಗ ತುಂಬ ಅದ್ಭುತವಾಗಿ ಕಾಣುವಂತಹದ್ದು. ನಾವಿದು ನೋಡ್ಬೇಕಂದ್ರೆ ಬೆಳಗ್ಗೆ ಸಮಯನೇ ಹೋಗಬೇಕು, ತುಂಬ ಅದ್ಭುತವಾಗಿ ಕಾಣುತ್ತೆ. ಅದನ್ನೆಲ್ಲ ನೋಡಿಕೊಂಡು ಎಲ್ಲ ದೇವಸ್ಥಾನಗಳು ಏನೇನಿದ್ದಾವೆ ಅಲ್ಲಿ ಆ ದೇವಸ್ಥಾನಗಳಿಗೆಲ್ಲ ಹೋಗಿ ಆ ದೇವರ ದರ್ಶನ ಎಲ್ಲ ಪಡ್ಕೊಂಡು ನಾವು ರಿಟರ್ನ್ ಆಗ್ಬೋದು. ನಾವು ಸ್ವಲ್ಪ ದೂರದಿಂದ ಬಂದಿರೋ ಕಾರಣ ನಾವು ಬೇಗ ಹೊರಡಬೇಕಾಗಿತ್ತು, ಹಾಗಾಗಿ ಹೊರಟ್ವಿ. ರಾಮನವಮಿ ದಿನ ನಾನು ಈ ಲಾಗ್ ಮಾಡಿದಂತಹದ್ದು, ನಾವಿಲ್ಲಿಗೆ ಭೇಟಿ ನೀಡಿದಂತಹದ್ದು. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, thanks for watching.